ಇಷ್ಟು ಬೆಳಗ್ಗೆ ಬೆಳಗ್ಗೆ ಎಲ್ಲಿ ಹೊಂಟಾಳಿ ಗೀತಾ? ಗೀತಾ, ಏ ಗೀತಾ, ಎಲ್ಲಿಗೆ ಹೋಗತ್ತಿದಿ?
ಮನ್ಸಿಗೆ ಭಾಳ ಬೇಜಾರಾಗೈತ್ರಿ. ಮನ್ಯಾಗ ಇರಕ್ಕಾಗತ್ತು, ಏನು ಮಾಡೋಕ್ಕಾಗಲ್ತು. ಅದಕ್ಕೆ ಎಲ್ಲಿಗಾರ ಹೋಗ್ಬೇಕಂತ ಅನ್ಸತಿ. ಹೋಗಿ ಬರ್ತಾನೆ ಒಂದೇಟ, ಸಮಾಧಾನ ಆಗ್ತದತ್ತು. ಅಲ್ಲಾರ ಗುಡಿಗೆ ಅಲ್ಲಾರ ಹೋಗಿ ಬಂದ್ರೆ ಸಮಾಧಾನ ಆಗ್ತದಂತ ನೋಡ್ತಾನೆ. ಅದಕ್ಕೆ ಬೆಳಗ್ಗೆ ಜಲ್ದಿ ಎದ್ದು ಸ್ನಾನ ಮಾಡ್ಕೊಂಡು ಹೊಂಟಾನ ಇವಾಗ. ನನ್ನ ತಡಿಬೇಡ್ರಿ, ನನ್ನ ಮನ್ಸಿಗೆ ಸಮಾಧಾನ ಆದ್ಮೇಲೆ ಮನೆಗೆ ಬರ್ತಾನೆ. ಅಲ್ಲಿ ಗಂಟ ನಾನು ಬರಂಗಿಲ್ಲ. ಭಾಳ ಅಂದ್ರೆ ಭಾಳ ಬೇಜಾರಾಗೈತೆ ನಾನು. ಆ ಕಡೆ ಮಗ ಹಂಗೆ ಮಾಡ್ದ, ಮಗಳು ಹಿಂಗೆ ಮಾಡಲ್ಲು. ನನಗೆ ಯೋಚನೆ ಮಾಡೋಕ್ಕೂ ಆಗವಲ್ದು, ಹಂಗೆ ಆಗ್ಬಿಟ್ಟದ ನನ್ನ ಪರಿಸ್ಥಿತಿ. ಇವ್ರು ಇಷ್ಟು ಬೆಳಗ್ಗೆ ಬೆಳಗ್ಗೆ ಎದ್ದು ಏನು ಮಾಡಕತ್ತಾರ? ಇಬ್ಬರು ಮಾತಾಡ್ಕೊಂತ ನಿಂತಾರ, ಏನಾರ ಮಾತಾಡತ್ತಾರ ಏನೋ ಇಷ್ಟು ಬೆಳಗ್ಗೆ ಬೆಳಗ್ಗೆ. ಆಕಿ ಬಂದ್ಲು, ಆಕಿ ಮಕ ನೋಡಿದ್ರೆ ನಂಗೆ ಇಷ್ಟ ಆಗಂಗಿಲ್ಲ. ನಾನು ಹೋಗಿ ಬರ್ತೇನೆ. ನಿಮ್ದಿನ ಸ್ನಾನ ಆಗಿಲ್ಲ ಏನಾಗಿಲ್ಲ, ಸ್ನಾನ ಮಾಡ್ಕೊಂಡು ಬೇಕಿದ್ರೆ ಬರ್ರಿ, ಅಲ್ಲೇ ಗುಡಿಯಾಗ ಕುಂತಿರ್ತಾನೆ.
ಸರಿ ಆಯ್ತು.
Hi hello friends, welcome to my YouTube channel. So ಎಲ್ಲರೂ ಹೆಂಗದ್ರಿ? ಎಲ್ಲರೂ ಚಲೋದ್ರಿ ಅಂತ ಅನ್ಕೊಂಡಿನಿ. ಸೊ ಇವತ್ತು ನನ್ನ ಮಗನ ಬರ್ತ್ಡೇ ಆಗಿರೋದ್ರಿಂದ ವಿಶ್ ಹ್ಯಾಪಿ ಬರ್ತ್ಡೇ ಆರ್ಯನ್ ಅಂತ ಹೇಳಿ ವಿಶ್ ಮಾಡೋಕ್ಕೆ ಇಷ್ಟಪಡ್ತೀನಿ. ಸೊ ತುಂಬ ದಿನ ಆಯಿತು ವಿಶ್ ಮಾಡೇ ಇಲ್ಲ ನಾನು ಯಾರ್ದು, ನನ್ನ ಮಗಳದಿದ್ರು ಕೂಡ ವಿಶ್ ಮಾಡಿರಲಿಲ್ಲ. ಸೊ ಇವತ್ತು ವಿಶ್ ಮಾಡ್ತಾಯಿದ್ದೀನಿ. ನಿನ್ನೆ ವಿಡಿಯೋ ಮಾಡೋದಕ್ಕೆ ಆಗಿಲ್ಲ ನನಗೆ, ಎಲ್ಲ ತಯಾರಿ ಮಾಡ್ಕೋಬೇಕಲ್ವ. ಸೊ ಇವತ್ತು ಬರ್ತಡೇ ಆಗಿರೋದ್ರಿಂದ ನೋಡಿ, ನಿನ್ನೆ ಮಾಡಿಲ್ಲ ಅಂತ ಬೆಳಗ್ಗೆ 4 ಗಂಟೆಗೆ ಎದ್ದು ವಿಡಿಯೋನ ಮಾಡ್ತಾಯಿದ್ದೀನಿ. ಸೊ ನಿಮ್ಮ ಸಪೋರ್ಟು ಸದಾ ಹಿಂಗೆ ಇರಲಿ. ಎಲ್ಲರೂ ಕೂಡ ನೋಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಪಕ್ಕದಲ್ಲಿ ಕಾಣೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ, ಆಲ್ ಅಂತ ಟೈಪ್ ಮಾಡಿ. ನಾನೇನಾದರೂ ವಿಡಿಯೋ ಬಿಟ್ಟರೆ ನಿಮಗೆ ಬರುತ್ತೆ. ಸೊ ನೀವೇ ನೋಡ್ಬೋದು ಅಂತ ಹೇಳ್ತಾ, ವಿಡಿಯೋಗಳು ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ, ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇದ್ರಲ್ಲ ಅವ್ರಿಗೆಲ್ಲರಿಗೂ thank you so much. Once again wish you happy birthday my dear sweet Chintu, my dear sweet daughter.
ಸರಿ ಸರಿ ಆತ್, ನೀನು ಹೋಗಿರು, ನಾನು ಬರ್ತೇನೆ.
ಹೇಳ್ರಕಿ, ಎಲ್ಲ ಮನ್ಯಾಗಿಂದ ಕೆಲಸ ಮಾಡ್ಕೊ ಅಂತ ಹೇಳ್ರಿ. ಅಂಗಳ ಕಸ ಹೊಡಿ ಅಂತ ಹೇಳ್ರಿ, ಮನೆ ಕಸ ಹೊಡೆದ ಇದನ್ನದು ಮಾಡಂತ ಹೇಳ್ರಿ, ಅಡ್ಗೆ ಗಿಡ್ಗಿ ಹಂಗೆ ಕುಂತಿಗಿಂತಾಳ.
ಸರಿ ಸರಿ ಆತ್, ನಾನು ಹೇಳ್ತೇನೆ ತಗೋ, ನೀನು ಹೋಗು.
ಅಂಕಲ್ ಅಂಕಲ್, ನಂಗೆ ಈ ಮನ್ಯಾಗ ಇರಕ್ಕೆ ಇಷ್ಟ ಇಲ್ಲ ಅಂಕಲ್. ನಾನು ಮನೆಗೆ ಹೋಗ್ತೀನಿ. ನಂಗೆ ಇಲ್ಲಿದ್ರ ನನಗೆ ಭಾಳ ಭಯ ಆಗತೈತಿ.
ಅಂಕಲ್ ಅಂಕಲ್, ಹೋಗಿ ಕೆಲಸ ಮಾಡು. ನನ್ನ ಮಗ ನಿನ್ನ ಮದುವೆ ಮಾಡಿ ಕರ್ಕೊಂಡು ಬಂದ ನೀ ಮನೆಗೆ, ನೀನೆಲ್ಲ ಕೆಲಸ ಮಾಡ್ಬೇಕು ಇವಾಗ. ಹಾಂ, ನಿನ್ನನ್ನು ಸುಮ್ಮನೆ ಇಲ್ಲಿ ಇಟ್ಕೊಂಡು ಅನ್ಕೊಂಡ್ಬಿಟ್ಟಿಯೇನು? ಮನೆ ಕೆಲಸ ಮಾಡಾಕ ನಿನ್ನ ಕರ್ಕೊಂಡು ಬಂದೇವಿ ಇವಾಗ, ಎಲ್ಲ ನೀನ ಮಾಡಬೇಕು. ಮಾಡು ಒತ್ತಡ್ಗಿಂದ. ಅದು ಬರಂಗಿಲ್ಲ ಇದು ಬರಂಗಿಲ್ಲ ಅಂತ ಅಂದ್ರೆ ಬಾರ್ಕೋಲ್ ರೆಡಿ ಐತಿ, ತಗೊಂಡು ಚಟ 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 ಚಾಟಿ ಹೇಳ್ಬಿಡಾಕ ಹೇಳ್ತಾನೆ ನನ್ನ ಮಗನಿಗೆ. ಹಾಂ, ಮುಖ ನೋಡಿದ್ರೆ ಮೈಯೆಲ್ಲ ಹೋಯ್ತೈತಿ. Uncle uncle.
ಅಯ್ಯೋ, ಎಲ್ಲ ನಾನೇ ಮಾಡ್ಬೇಕಾ? ಈ ಮಹೇಶ ನಾನು ಯಾಕೆ ಮದುವೆಗೆ ಬಂದ? ಅವನ್ನ ಮಾತ್ರ ನಾನು ಸತ್ರು ಕ್ಷಮಿಸಲ್ಲ. ಅಯ್ಯೋ, ನಾನು ಸುನೀಲ್ ಅವ್ರನ್ನ ಮದುವೆ ಆಗಬೇಕಾಗಿತ್ತು. ಆದರೆ ಸುನೀಲ್ ಅವರಲ್ಲಿ ಈಗ ಹೆಂಗದಾರೋ ಏನೋ. ನಾನು ಅವ್ರನ್ನ ಮದುವೆ ಆಗ್ಬೇಕಂತ ಎಷ್ಟೆಲ್ಲ ಕನ್ಸ್ಕೊಂಡಿದ್ನಿ, ಆದರೆ ಏನೇನೋ ಆಗೋಯ್ತಲ್ಲ. ಯಾಕೆ ದೇವ್ರೆ ಹಿಂಗಾಯ್ತು?
ಅಣ್ಣ, ಮದ್ವೆ ಅಂತ ಹೇಳಿ ನಂಗೆ ಭಾಳ ಖುಷಿ ಆಗತ್ತಣ್ಣ. ನಾನು ಒಂದು ಹುಡುಗಿನ ಇಷ್ಟಪಡ್ತೀನಿ, ಮದ್ವೆ ಆಗ್ತೀನಿ ಅಂತ ಅಂದ್ರೆ ನನಗೆ ಒಂಥರ ಆಗತ್ತಣ್ಣ. ನಿಜವಾಗ್ಲೂ ನಾನು ಮದುವೆ ಆಗ್ತಾನೆ ಅಂತ ಅಂದ್ಕೊಂಡಿರ್ಕಿಲ್ಲ. ಆದ್ರೆ ಅವ್ರನ್ನ ನೋಡಿ ನನಗಿಷ್ಟ ಆಗಿ ನಾನು ಅವ್ರನ್ನ ಮದುವೆ ಆಗ್ತಾ ಇದ್ದೀನಿ ಅಣ್ಣ.
ನಂಗೆ ಭಾಳ ಖುಷಿ ಆತಪ್ಪ. ನೀನು ಮದುವೆ ಆಗಕತ್ತಿಲ್ಲ, ಒಪ್ಕೊಂಡಿಲ್ಲ, ಅದ ನಂಗೆ ದೊಡ್ಡ ಖುಷಿ. <laughs> ಸರಿ ಸರಿ, ಇವಾಗ ಹುಡುಗಿ ಕಡೆಯವರದು ಬರೋದಂಗೈತಿ. ಸರಿ, ಅವ್ರನ್ನ welcome ಮಾಡೋಣ ಅಂತ.
ಶಂಕ್ರು, ನಿಮ್ಮಪ್ಪ ಎಲ್ಲಿದಾರಪ್ಪ? ಒಂದಿಟ್ಟವ್ರ ಜೊತೆ ಮಾತಾಡ್ಬೇಕಾಗಿತ್ತು.
ಅಯ್ಯೋ ಅಂಕಲ್ ಬಂದ್ರ? ಮಾವ, ಅದು ಅಪ್ಪ ಒಳಗಡೆ ಇದ್ದಾರೆ, ಕರಿತಾನೆ. ಅಪ್ಪ, ಅಪ್ಪ.
ಇಲ್ಲ, ನಿಮ್ಮಮ್ಮ ಇದ್ರೂ ಪರವಾಗಿಲ್ಲ, ನಿಮ್ಮ ಅಮ್ಮನ ಜೊತೆನೇ ಮಾತಾಡ್ತೀನಿ, ಕರೀತೀರಾ?
ಅಮ್ಮ ಇಲ್ಲೇ ಇದ್ದಾಳೆ ಅಂಕಲ್. ಅಮ್ಮ, ಅಂಕಲ್ ಕರೀತಾ ಇದ್ದಾರೆ, ಸಾರಿ, ಮಾವ ಕರೀತಾ ಇದ್ದಾರೆ, ಬಾ.
ಹೇಳ್ರಿ ಬೀಗ್ರ, ಕರೆದ್ರೇನು? ಏನ್ರ ಮಾತಾಡೋದಿತ್ತಾನ?
ಸ್ವಲ್ಪ ಸೈಡ್ ಬಂದ್ರೆ ನಿಮ್ಮ ಜೊತೆ ಸ್ವಲ್ಪ ಮಾತಾಡ್ದೈತ್ರಿ. ಭಾಳ ಮುಖ್ಯವಾದ ವಿಷಯ ಮಾತಾಡ್ದಿತ್ತು ನಿಮ್ಮ ಜೊತೆ. ಈ ಕಡೆ ಬರ್ತಾರನ ಒಂದಿಟ ಸಿಗುವ?
ಹಾಂ, ಬಂದಿರಿ. ಏ, ನೀವು ಸ್ವಲ್ಪ ಊಟ ಮಾಡೋಗ್ರಿ ಈಗ. ಹಿಂದಾಗಡೆ ಊಟ ಮಾಡೋಕೆ ಆಗಂಗಿಲ್ಲ, ಹುಡುಗಿಯರನ್ನು ಊಟ ಮಾಡಕ್ಕೆ ಹೋಗ್ಯಾರ, ನೀವು ಹೋಗ್ರಿ.
ಹೌದಮ್ಮ, ಸರಿ ಅಮ್ಮ, ಇವಾಗಲೇ ಹೋಗೋ ಬಾ, ನಾ ಹೋಗೋನು.
ನಮ್ಗೆ ಹೆಂಗೆ ಹೇಳ್ಬೇಕಂತ ಗೊತ್ತಾಗಲ್ತವ, ಏನು ಮಾಡೋದು? ಹ್ಞೂ, ನಾವು ಬೇಕಂತ ಹಿಂಗೆ ಆಗ್ತದಂತ ಅಂದ್ಕೊಂಡಿರ್ಕಿಲ್ಲ, ಆದರೆ ಏನು ಮಾಡೋದು, ಆಗೋದ ಆಗಿ ಹೋಗೈತಿ. ಅದಕ್ಕೆ ಮುಂದಿನ ಯೋಚನೆ ಮಾಡ್ಬೇಕೀಗ. ಅಲ್ಲ ನರ, ಅವ್ವಾರು ಏನು ಹೇಳ್ತಾರ ನನಗೆ ಅರ್ಥನ ಆಗತ್ತ, ನೀವಾರ ಹೇಳಿ ಸರಿಯಾಗಿ ಅರ್ಥ ಆಗುವಂಗೆ.
ಅದು ಏನಾತಂದ್ರ ಸಿಗುವ, ನಾವು ಇನ್ನು ಮದ್ವೆಗೆ ಮನೆಗೆ ಬರ್ಬೇಕಂತ ಅನ್ಕೊಂಡಿದ್ವಿ. ಮದ್ವೆ ಮನೆಗೆ ಬರೋ ಟೈಮ್ಕಂದ್ರ ಯಾವ ಒಬ್ಬ ಬಂದ ನನ್ನ ಮಗಳ ಕೊರಳಿಗೆ ತಾಳಿ ಕಟ್ಟಿಬಿಟ್ಟಾನ್ರಿ. ನಮ್ಮ ಸಮಾನ ಕೊರಳಿಗೆ ತಾಳಿ ಕಟ್ಟಿಬಿಟ್ಟಾನು. ಮತ್ತು ಏನು ಮಾಡೋದ್ರಿ, ಇನ್ನ ಮದ್ವೆ ಆದಂಗನ ಅಲ್ಲ. ಅದಕ್ಕಾಗಿ ಅವನು ಬಿಡ್ದ, ನಾನಕಿನ ಪ್ರೀತಿ ಮಾಡತನ, ಹಂಗೆ ಮಾಡತ ಅಂತ ಹೇಳಿ ಕರ್ಕೊಂಡು ಹೋಗ್ಬಿಟ್ಟಾನ್ರಿ. ಈಗ ನಮಗೆ ಏನು ಮಾಡ್ಬೇಕಂತ ಒಂದು ತಿಳಿದಂಗೆ ಆಗೈತಿ.
ಮಾವ, ಏನು ಹೇಳಾಕತ್ತೀರಿ ನೀವು? ಸುಮನ ತಾಳಿ ಕಟ್ಟಿ ಕರ್ಕೊಂಡು ಹೋದ್ನ? ಅವನೆಲ್ಲ ಮಹೇಶ, ಅವನ ಕರ್ಕೊಂಡು ಹೋದ್ನ?
ಏನು ಹೇಳಾಕತ್ತೀರಿ ಬೀಗ್ರ ನೀವು? ಹಾಂ, ತಾಳಿ ಕಟ್ಟಿ ಕರ್ಕೊಂಡು ಹೋಗೋ ಮಟ್ಟ ನೀವೇನು ಮಾಡಾಕತ್ತಿದ್ರಿ? ಹಾಂ, ನನ್ನ ಮಗ ಯಾರನ್ನ ಇಷ್ಟಪಡ್ದ ಭೂಮಿ ಮೇಲೆ ಫಸ್ಟ್ನೇಕ ನಿಮ್ಮ ಮಗಳನ್ನ ಇಷ್ಟಪಟ್ಟಿದ್ದ. ನಾವು ಮದುವೆ ಆಗ್ತಾನಂತ ಕೇಸ ಫುಲ್ ಖುಷಿ ಪಟ್ಟಿದ್ವಿ, ಇಲ್ಲಾಂದ್ರೆ ಮದುವೆನ ಆಗೋಲ್ಲ ಅಂತ ನಿಂತಿದ್ದ. ಆದ್ರೆ ನೀವು ನೋಡಿದ್ರೆ ಈಗ ಹಿಂಗೆ ಹೇಳಾಕತ್ತೀರಿ, ನನಗೆ ಒಂದು ತಿಳಿದಂಗಾಗೈತಿ.
ಆ ಹಳಾದವನು ಹಂಗೆ ಮಾಡ್ತಾ ಅಂತ ಅನ್ಕೊಂಡಿರ್ಕಿಲ್ರಿ. ನಮ್ಮ ಮಗಳದ್ದು ಏನು ತಪ್ಪಿಲ್ರಿ, ಪಾಪ ನನ್ನ ಮಗಳ ಹೋಗಲ ಹೋಗಲಪ್ಪ ಅಂತ ಅಳಾತಾಡ್ರಿ. ಆದ್ರೆ ಏನು ಮಾಡೋಕ್ಕಾಕತಿ? ನೀವೇನಾದ್ರೂ ನನ್ನ ಹೆಂಡತಿ ನನ್ನ ಜೊತೆ ಕಳಿಸ್ಲಿಲ್ಲ ಅಂದ್ರೆ ನಿಮ್ಮೆಲ್ಲರ ಮ್ಯಾಗೂ ಕಂಪ್ಲೇಂಟ್ ಕೊಡ್ತೇನೆ. ನಿಮ್ಮೆಲ್ಲರ ಮ್ಯಾಗ ಕಂಪ್ಲೇಂಟ್ ಕೊಟ್ಟ ನಾ ವಿಷ ಕುಡ್ದು ಇಲ್ಲೇ ಸಾಯ್ತೇನೆ ನಾನು ಅಂತ ನಿಂತ್ಬಿಟ್ರಿ. ಅದಕ್ಕೆ ಆತವ, ಇವತ್ತೊಂದೇ ದಿನ ಹೆಂಗಾರ ಹೋಗು, ನಾಳೆ ನಾನು ಪೊಲೀಸ್ ಕಂಪ್ಲೇಂಟ್ ಕೊಟ್ಟ ನಿನ್ನ ಮನೆಗೆ ಕರ್ಕೊಂಡು ಬರ್ತೇನೆ, ಏನಾರ ಮಾಡ್ತೇನೋ ಅಂತ ಕೆಲಸ ಕಳ್ಸೇನ್ರಿ. ಏನು ಮಾಡೋದು ಅಂತ ನಮಗೆ ಗೊತ್ತಾಗತ್ರಿ ಸಿಗವ. ಅದಕ್ಕೆ ಇಲ್ಲಿ ಹೆಂಗೆ ಹೇಳ್ಬೇಕು, ಏನು ಮಾಡ್ಬೇಕು ಅಂತ ಒಂದು ತಿಳಿದಂಗೆ ಆಗೈತಿ.
ಅಲ್ಲ, ನೀವು ಈಗ ಹಿಂಗೆ ಹೇಳಿದ್ರೆ ಹೆಂಗ್ರಿ ಬೀಗ್ರ? ಹಾಂ, ಹೆಂಗಂತ? ನಾವು ಏನೆಲ್ಲ ಆಸೆಗಳು ಇಟ್ಕೊಂಡು, ಏನೆಲ್ಲ ಕನಸುಗಳನ್ನ ಕಟ್ಕೊಂಡು, ಅಂಥದ್ರಾಗ ನನ್ನ ಮಗನ ಮದುವೆ ಹಾಕದಂತೇಳಿ ಎಷ್ಟೆಲ್ಲ ಸಡಗರ ತುಂಬಿ ಮದುವೆ ತಯಾರೆಲ್ಲ ನಡ್ಸ್ಯವು. ಬಂದು ಬಳಗ ಬೀಗರು ಅವರು ಇವರು ಎಲ್ಲರೂ ಬಂದಾರ. ಈಗ ನೋಡಿದ್ರೆ ಒಂದು ಮದುವೆ ಆಕತಿ, ಒಂದು ಮದುವೆ ಆಗುಲ್ಲ ಅಂದ್ರೆ ಹೆಂಗೆ, ಏನಂತ ಹೇಳ್ಬೇಕು ನಾವು?
ಏನು ಆಕಿನೂ ಕರ್ಕೊಂಬಂದರು ಭೂಮಿಕಾನು? ಆಕಿನೂ ಏನು ಯಾರ ಮತ್ತೆ ತಾಳಿ ಕಟ್ಟರ ಅಂತ ಕೆಲಸ ಆಕಿನೂ ಅಲ್ಲೇ ಬಿಡು ಅಂದ್ರ?
ಇಲ್ರಿ, ಭೂಮಿಕಾನ ಕರ್ಕೊಂಡು ಬಂದವು. ಭೂಮಿಕಾನ ಅವ್ರು ಇಷ್ಟಪಟ್ಟವ್ರ ಜೊತೆ ಅವ್ರಿಗೆ ಸೇರಿಸ್ಬೇಕು. ಮದ್ವೆ ಫಿಕ್ಸ್ ಮಾಡಿದ್ಮೇಲೆ ಹೆಂಗೆ ಬಿಡಾಕ್ ಬರ್ತೈತ್ರಿ? ಮತ್ತು ಆಕಿದ ಹಂಗಾದ್ರೆ ಈಕಿದ ಹೆಂಗೆ ಬಿಡಾಕ್ ಬರ್ತೈತ್ರಿ? ಅದನ್ನ ಕೇಳೋಣ ಅಂತ ಕೆಲಸ ಬಂದು ರೀ, ಒಂದ ಮದ್ವೆ ಮಾಡಿಬಿಡೋಣ ಅಂತೇಳಿ.
ಈ ಹೃದಯದ ಬಡಿತ ನಿನಗೆ ಕೇಳಿಸದೆ ಹೋಯ್ತಾ, ಕೂಗಿದರೂ ನಿನಗೆ ಕಿವಿ ಕಿವುಡಾಗೋಯ್ತಾ. ನಾನು ನಿನ್ನ ಎಷ್ಟು ಪ್ರೀತಿ ಮಾಡ್ತಾ ಇದ್ದೆ ಸುಮ, ಯಾಕೆ ಹಿಂಗೆ ಮಾಡಿದೆ? ಅವನೇ ನಿನಗೆ ತಾಳಿ ಕಟ್ಟಿರ್ತಾನ, ನನಗೆ ಗೊತ್ತೈತಿ. ನಾನು ಬಿಡಲ್ಲ, ನಾನು ಇವಾಗಲೂ ನಿನ್ನ ಕರ್ಕೊಂಡು ಬರ್ತೇನೆ. ನಾನು ಬರ್ತೀನಿ ಸುಮ, don't worry. ಆ ತಾಳಿ ಬಿಸಾಕಿ ನಾನು ನಿನ್ನ ಮದುವೆ ಆಗ್ತೇನೆ. ಹಾಂ.
ಅಯ್ಯೋ, ಎಲ್ಲಿ ಹೊಂಟಿ ಅಪ್ಪ? ಸುನಿಲ, ಎಲ್ಲಿ ಹೊಂಟಿ?
ಇರ್ಬಿ ಯವ್ವ, ನಾನು ಅವ್ನ ಮಾತಾ ಸುಮ್ಮನೆ ಬಿಡಂಗಿಲ್ಲ. ನಾನು ಮದುವೆ ಆಗೋ ಹುಡುಗನ ಆಕೆ ಇಷ್ಟ ಇಲ್ಲಂದ್ರೂ ತಾಳಿ ಕಟ್ಟಿ ಕರ್ಕೊಂಡು ಹೋಗ್ಯಾನಂದ್ರ ಆ ತಾಳಿ ಕಿತ್ತೋಗದ ಆಕೆನ ಕರ್ಕೊಂಡು ಬರ್ತೇನೆ ನಾನು. ನಾನು ತಾಳಿ ಕಟ್ತೇನೆ, ಆಕೆ ನನ್ನ ಹೆಂಡತಿ ಆಗ್ಬೇಕು. ನಾನು ಮಾತ್ರ ಬಿಡಂಗಿಲ್ಲ. ನಾನು ಹೋಗಿ ಕರ್ಕೊಂಡು ಬಂದ ಬರ್ತೇನೆ ಬಿ.
ಏನು ಹೇಳಾಕತ್ತಿ ನೀನು? ಏನು ಮಾಡಾಕತ್ತಿ ನೀನು? ನನಗೆ ಒಂದು ಅರ್ಥ ಆಗತ್ತ. ಸುನಿಲ, ನನ್ನ ಮಾತು ಕೇಳು.
ಇಲ್ಲ ಅಮ್ಮ, ಈಗ ನಾನು ಯಾರ ಮಾತು ಕೇಳಂಗಿಲ್ಲ. ನನಗೆ ನನ್ನ ಹುಡುಗಿ ಬೇಕು ಅಷ್ಟ. ನಾನು ಹೋಗಿ ಹೊಕ್ಕನು, ನಾನು ಕರ್ಕೊಂಡು ಬಂದೇ ಬರ್ತಾನೆ, ಅದು ಏನಾರ ಆಗಿರಲಿ.
ಯಪ್ಪ ಶಂಕರು, ಬಾಪ ಇಲ್ಲಿ, ಬಾ ಇಲ್ಲಿ.
ಹೇಳಿ ಅವ್ವ, ಏನಾತು? ಇದಕ್ಕೆ ಐತಿ ಒಂದೇ ಸುಮ್ಮನೆ. ಸುನೀಲ್ ಎಲ್ಲಿ ಹೋದ? ಇಲ್ಲೇ ಇದ್ದಲ್ಲ ಈಗರ.
ಅಯ್ಯೋ ಯವ್ವ, ಏನು ಮಾಡ್ಬೇಕು ಅಂತ ತಿಳಿಯವತ್ತ ಯಪ್ಪ ನನಗೆ. ಸುನಿಲ ಅಲ್ಲಿ ಆ ಹುಡುಗಿ ಮನೆಗೆ ಮದುವೆ ಆಗಿ ಹೋಗ್ಯಾಳಲ್ಲ, ಅಲ್ಲಿ ಹೊಂಟಾನ. ಅವನು ತಾಳಿ ಕಡೆ ಕರ್ಕೊಂಡು ಹೋಗ್ಯಾನಂತ ಸುಮಾನ. ಅದಕ್ಕೆ ಇವ ನಾನು ತಾಳಿ ಬಿಚ್ಚುಗ ಕರ್ಕೊಂಡು ಬರ್ತಾನಂದು ಹೊಂಟಾನೆಪ್ಪ. ನೀನ ಅಂತಡಿ, ಹೆಂಗೋ ಮದುವೆ ಆಗೈತಿ, ಏನಾಗೈತಿ, ಏನಾರ ಮಾಡಕ್ಕೆ ಹೋಗಿ ಏನಾರ ಆಗಿ ಏನು ಮಾಡ್ದಪ್ಪ? ಈ ನೀವು ಇಬ್ರು ಗಂಡ ಮಕ್ಕಳ ಮಗ. ಹೋಗಪ್ಪ ತಡಿ, ಹೋಗಿ ತಡಿ ಶಂಕರು.
ಅಯ್ಯೋ ಚಿಗವ್ವ, ನೋಡ್ರಿ, ಬೇಡ, ಇವ್ರದ್ದು ಮದುವೆ ಆಗಲಿ. ನಾನು ಹೋಗಿ ಅವ್ರನ್ನ ಕರ್ಕೊಂಡು ಬರ್ತೇನೆ. ನಾನು ಅವ್ರಿಗೆ ಸಮಾಧಾನ ಮಾಡಿ ಕರ್ಕೊಂಡು ಬರ್ತೇನೆ. ನೀವೇನು ಯೋಚನೆ ಮಾಡಬೇಡ್ರಿ, ನಾನು ಅವ್ರ ಜೊತೆ ಇರ್ತೇನೆ. ಇದು ಮದುವೆ ನಡೆಯುವಂಗೆ ನಡೀಲಿ, ಇದನ್ನ ನಿಲ್ಸಕ್ಕೆ ಹೋಗ್ಬೇಡ್ರಿ. ಇಬ್ಬರು ನಡೀತಿತ್ತು, ಇವಾಗ ಒಬ್ರದ್ದು ನಡೀಲಿ. ಹೆಂಗಾದ್ರೂ ಮಾಡಿ ಮದ್ವೆ ನಡೆಸ್ರಿ, ಇಲ್ಲಾಂದ್ರೆ ಹುಡುಗಿ ಜೀವನ ಹಾಳಾಗಿ ಹೋಗ್ಬಿಡ್ತೈತಿ.
ಹೌದಮ್ಮ, ಪಾಪ ಭೂಮಿಕಾ ತುಂಬ ಬೇಜಾರು ಮಾಡ್ಕೋತಾಳ. ಈ ಮದುವೆ ಮಾತ್ರ ನಿಲ್ಲಿಸಬಾರ್ದು ಅಮ್ಮ. ಅಕಸ್ಮಾತ್ ಸುನಿಲ್ ಏನಾದರೂ ಮದುವೆ ಆಗಲಿಲ್ಲ ಅಂದ್ರೆ ಒಂದು ನೆಕ್ಸ್ಟ್ ಟೈಮ್ ಮಾಡೋನು. ಸ್ವಾರ್ಥಿ ಅಂತ ಅಲ್ಲ ಅಮ್ಮ, ನನಗೆ ಭೂಮಿಕಾರಿಗೆ ಬೇಜಾರು ಮಾಡೋಕೆ ಇಷ್ಟ ಇಲ್ಲ, ಅದಕ್ಕೆ.
ಹ್ಞೂ, ಹೆಂಗೆ ಯೋಚನೆ ಮಾಡ್ತೀವಪ್ಪ ನೀನು? ಹಾಂ, ನಿನ್ನ ತಮ್ಮ ಅಲ್ಲಿ ಒದ್ದಾಡಕತ್ರ ಇಲ್ಲಿ ಮದುವೆ ಆಗಕ್ಕೆ ನೋಡ್ತೀಯೇನ? ಅಯ್ಯೋ ಅಯ್ಯೋ ಅಯ್ಯೋ, ನೀನು ಯಾವತ್ತು ನಿನ್ನ ತಮ್ಮನ ಬಿಟ್ಕೊಡಲ್ಲ ಅಂತ ಅನ್ಕೊಂಡಿದ್ನಿ. ಹಾಂ, ಹುಡುಗಿ ಸಲುವಾಗಿ ತಮ್ಮನ ಬಿಟ್ಕೊಡಕ್ಕೆ ತಯಾರಾದೇನಪ್ಪ ನೀನು?
ಹಂಗಲ್ವೇ ಯವ್ವ, ಅದ್ರ ಸಲುವಾಗಿ ಅಂತಲ್ಲ. ನಾನು ಏನು ಹೇಳಾಕ್ತೇನೆ ನಿಂಗೆ, ನೀ ಏನು ಹೇಳಾತಿದಿ ನೋಡು. ಇಲ್ಲಿ ಫಂಕ್ಷನ್ಗಳು ಎಲ್ಲ ರೊಕ್ಕ ಖರ್ಚು ಮಾಡಿ ಮಾಡಾಕತ್ತೈತಿ. ಅವ್ರು ಹೋಗಿ ಕರ್ಕೊಂಡ್ ಬರ್ತಾನೆ ಅಂತಾರಲ್ಲ, ಅದಕ್ಕೆ ನಾನೇ ಯಾಕೆ ಹೋಗ್ಬೇಕಾ? ಅವ್ರು ಹೊಂಟಾರಲ್ಲೋ ಮಾವಾರ, ಹೋಗಿ ಕರ್ಕೊಂಡು ಬರ್ತಾರ. ನೀ ಏನು ಯೋಚನೆ ಮಾಡಬೇಡ, ನೀವು ಒಂದಿಟ್ಟು ಸಮಾಧಾನಲೇ ಇರು. ಹಾಂ, ಮಾಡೋದೆಲ್ಲ ಮಾಡಿ ಏನೇನೋ ಆಗ್ತಾವು, ಏನೇನು ಬಿಡ್ತಾವು ಒಂದು ಗೊತ್ತಾಗವಲ್ತು. ನೋಡುನು ಹೋಗ್ಯಾನಲ್ಲ, ನೀವು ಹೋಗ್ರಿ ಅಂಕಲ್, ಹೋಗಿ ಏನೇನು ಆಗ್ತೈತಿ ನೋಡಿ ಕೆಲಸ ಸುನಿಲನ್ನ ಕರ್ಕೊಂಡ್ಬರ್ರಿ. ಹಾಂ, ಒಂದ್ಸರಿ ತಾಳಿ ಕಟ್ಟಿದ ಮೇಲೆ ಮುಗಿದು ಹೋತ್ರಿ, ಮದುವೆ ಅಂತೂ ಮಾಡೋಕೆ ಆಗಂಗಿಲ್ಲ. ಅದಕ್ಕೆ ಒಂದ ಮದುವೆ ನಡೀತದೆ ತಗೋರಿ, ನೀವೇನು ಯೋಚನೆ ಮಾಡಬೇಡ್ರಿ. ಅವ್ವ ನಾ ಹೇಳ್ಕೊತಾರೆ, ನೀವು ಹೋಗ್ರಿ ಅಂಕಲ್.
ಸರಿ ಆತಪ್ಪ, ನೀ ಇಷ್ಟು ಹೇಳಿದ ಮ್ಯಾಗ ನಂಗೆ ಧೈರ್ಯ ಬಂತು, ನಾನು ಹೋಗಿ ಬರ್ತೇನೆ.